ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕಲಿಯುಗದ ಕರ್ಣ ಎಂದೇ ಹೆಸರಾಗಿರುವ ಹರ್ಷ ಸಾಯಿ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಹರ್ಷ ಸಾಯಿ ಅವರು ಸಾಮಾಜಿಕ ಕಾರ್ಯಕರ್ತ, ನಟ ಮತ್ತು ಸಾಮಾಜಿಕ ಮಾಧ್ಯಮದಲ್ಲಿ ಕಂಟೆಂಟ್ ಜನರೇಟರ್ ಆಗಿ ಕೆಲಸ ಮಾಡುತ್ತಾರೆ. ಅವರು ಪಾಗಲ್, ರನ್ ಮತ್ತು ಅಂಜನಿ ಪುತ್ರುಡು ಮುಂತಾದ ಹಲವಾರು ತಮಿಳು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಆದರೆ ಅವರ ಆನ್ಲೈನ್ ಸಾಮಾಜಿಕ ಸೇವಾ ವಿಡಿಯೋಗಳು ಅವರನ್ನು ಹೆಚ್ಚು ಪ್ರಸಿದ್ಧಿಗೊಳಿಸಿವೆ. ಅವರು 2019 ಅಥವಾ 20ರ ಸುಮಾರಿಗೆ ಯೂಟ್ಯೂಬ್ಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದರು. ಇದೀಗ ಅವರು ಹಿಂದಿ, ತಮಿಳು ಮತ್ತು ತೆಲುಗು ಭಾಷೆಗಳಲ್ಲಿ ವಿಷಯವನ್ನು ಪೋಸ್ಟ್ ಮಾಡುವ 10 ಚಾನೆಲ್ಗಳನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ 10 ಮಿಲಿಯನ್ಗಿಂತ ಜಾಸ್ತಿ ಚಂದಾದಾರರನ್ನು ಹೊಂದಿದ್ದಾರೆ. ಸ್ನೇಹಿತರೆ, ಹರ್ಷ ಸಾಯಿ ಅವರ ಬಗ್ಗೆ ಒಂದಿಷ್ಟು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಹರ್ಷ ಸಾಯಿ ಅವರು ನವೆಂಬರ್ 13, 1995ರಂದು ತೆಲಂಗಾಣದ ಹೈದರಾಬಾದಿನಲ್ಲಿ ಜನಿಸುತ್ತಾರೆ. ಅವರಿಗೆ ಇದೀಗ 27 ವರ್ಷ. ವಿಜ್ಞಾನ ಭಾರತಿ ಶಾಲೆಯಲ್ಲಿ ಅವರು ತಮ್ಮ ಶಿಕ್ಷಣವನ್ನು ಪೂರ್ಣಗೊಳಿಸಿದರು. ನಂತರ ಅವರು ಗೀತಂ ವಿಶ್ವವಿದ್ಯಾಲಯದಲ್ಲಿ ತಮ್ಮ ಶಿಕ್ಷಣವನ್ನು ಮುಂದುವರಿಸಿದರು. ಕಂಪ್ಯೂಟರ್ ಸೈನ್ಸ್ನಲ್ಲಿ ತನ್ನ ಬಿಟೆಕ್ ಗಳಿಸಿದ ನಂತರ ಅವರು ಯೂಟ್ಯೂಬ್ಗೆ ಬಂದರು. 2022ರ ಹೊತ್ತಿಗೆ ಅವರು ಇನ್ನೂ ಮದುವೆಯಾಗಿಲ್ಲ. ಪ್ರಸ್ತುತ ಒಬ್ಬಂಟಿಯಾಗಿದ್ದಾರೆ. ಪ್ರಸಿದ್ಧ ಯೂಟ್ಯೂಬರ್ ಮತ್ತು ನಟ ಹರ್ಷ ಸಾಯಿ ತಮಿಳು ಟಿವಿ ಶೋಗಳು ಮತ್ತು ಚಲನಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಆತನ ಹೆತ್ತವರ ಹೆಸರುಗಳು ತಿಳಿದು ಬಂದಿಲ್ಲ. ಅವರು ತಮ್ಮ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಹಿಂದಿ, ತಮಿಳು ಮತ್ತು ತೆಲುಗು ಭಾಷೆಯ ವಿಡಿಯೋಗಳನ್ನು ರಚಿಸಲು ಪ್ರಾರಂಭಿಸಿದರು. ಸಾವಿರಾರು ನಿರ್ಗತಿಕರಿಗೆ ಮತ್ತು ಬಡವರಿಗೆ ಎಲ್ಲ ರೀತಿಯಿಂದಲೂ ಆರ್ಥಿಕ ನೆರವು ನೀಡಿದ ನಿಜವಾದ ವೀರ. ಅವರು ಸಮಾಜ ಸೇವೆಗಳಲ್ಲಿ ಕೆಲಸ ಮಾಡಲು ಇತರ ಬಹಳಷ್ಟು ಜನರನ್ನು ಪ್ರೇರೇಪಿಸಿದ್ದಾರೆ. ಅವರ ಈ ಪ್ರಯತ್ನವು ಅನೇಕ ಜನರ ಜೀವನವನ್ನು ಸುಧಾರಿಸಿದೆ, ಅವರನ್ನು ನಗುವಂತೆ ಮಾಡಿದೆ. ಅವರು ಆಕಾರದಲ್ಲಿ ಇರುವುದನ್ನು ಆನಂದಿಸುತ್ತಾರೆ. ಸ್ನೇಹಿತರೆ, ಹರ್ಷ ಸಾಯಿ ಅವರು ಹೀಗೆ ದಾರಿಯಲ್ಲಿ ಕಾರು ಚಲಾಯಿಸಿಕೊಂಡು ಬರುತ್ತಿರುವಾಗ ರಸ್ತೆಯಲ್ಲಿ ಇಬ್ಬರು ಜಗಳವಾಡುವುದನ್ನು ನೋಡಿದ್ದಾರೆ. ಏಕೆಂದು ಪ್ರಶ್ನೆ ಮಾಡಲು ಕಾರು ನಿಲ್ಲಿಸಿದಾಗ ಅವರ ಸಬ್ಸ್ಕ್ರೈಬರ್ ಎಂದು ಪರಿಚಯವಾಗುತ್ತದೆ. ಇಬ್ಬರು ಪೆಟ್ರೋಲ್ ಹಣಕ್ಕಾಗಿ ಸಣ್ಣ ಜಗಳವನ್ನು ದೊಡ್ಡ ಜಗಳ ಮಾಡಿಕೊಂಡಿದ್ದಾರೆ ಎಂದು ತಿಳಿಯುತ್ತದೆ. ಅಯ್ಯೋ, ನನ್ನ ಫಾಲೋವರ್ಸ್ 1 ಲೀಟರ್ ಪೆಟ್ರೋಲ್ ಹಣಕ್ಕಾಗಿ ಇಷ್ಟೊಂದು ದೊಡ್ಡ ಜಗಳ ಮಾಡುತ್ತಿದ್ದಾರೆ ಎಂದು ಬೇಸರ ಮಾಡಿಕೊಂಡು ಒಂದು ಪ್ಲಾನ್ ಮಾಡುತ್ತಾರೆ. ಹರ್ಷ ಜಗಳ ನಡೆಯುತ್ತಿದ್ದ ಸ್ಥಳದ ಸುತ್ತಮುತ್ತವಿದ್ದ ಎಲ್ಲ ಪೆಟ್ರೋಲ್ ಬಂಕ್ ಮಾಲೀಕರ ಜೊತೆ ಮಾತನಾಡಿದ್ದಾರೆ. ಯಾರು ಆಫರ್ ಕೊಡುವುದಕ್ಕೆ ಒಪ್ಪಿಕೊಳ್ಳುತ್ತಾರೆ, ಇಲ್ಲವಾದರೆ ಒಂದು ದಿನದ ಬಾಡಿಗೆ ಕೊಡುತ್ತಾರೆಂದು ವಿಚಾರಿಸಿದ್ದಾರೆ. ಜಗಳ ನಡೆದ ಸ್ಥಳಕ್ಕೆ ತುಂಬಾ ಹತ್ತಿರವಾದ ಪೆಟ್ರೋಲ್ ಬಂಕ್ನ ಒಂದು ದಿನಕ್ಕೆ ಬಾಡಿಗೆ ತೆಗೆದುಕೊಂಡು ಅಲ್ಲಿಗೆ ಬಂದ ತಮ್ಮ ಸಬ್ಸ್ಕ್ರೈಬರ್ಸ್ಗೆ ಉಚಿತ ಪೆಟ್ರೋಲ್ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಆರಂಭದಲ್ಲಿ ಫುಲ್ ಟ್ಯಾಂಕ್ ಮಾಡಲಾಗುತ್ತಿತ್ತು, ಆದರೆ ಜನರು ಹೆಚ್ಚಾದ ಕಾರಣ ಮಿತವಾಗಿ ಹಾಕಿದ್ದಾರೆ. ಬಂಕ್ನಲ್ಲಿ ಕ್ರೌಡ್ ಹೆಚ್ಚಾದ ಕಾರಣ ಒಂದು ಗಂಟೆ ಹಾಕುವುದು, ಮತ್ತೊಂದು ಗಂಟೆ ಬ್ರೇಕ್ ತೆಗೆದುಕೊಳ್ಳುವ ಕೆಲಸ ಮಾಡಿದ್ದಾರೆ. ಈ ಅವಧಿಯಲ್ಲಿ ವಿವಿಧ ಗೇಮ್ಗಳನ್ನು ಆಟವಾಡಿಸಿ ಅಲ್ಲಿದ್ದವರಿಗೆ ದುಬಾರಿ ಗಿಫ್ಟ್ಗಳನ್ನು ಕೊಟ್ಟಿದ್ದಾರೆ. ಈ ಸಮಯದಲ್ಲಿ ತಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ಗಳು 1 ಲಕ್ಷ ಹೆಚ್ಚಾಗಿದ್ದಾರೆ ಎಂದು ಹೇಳಲಾಗಿದೆ. ಸಬ್ಸ್ಕ್ರೈಬರ್ಸ್ಗಳು ತಮ್ಮ ಎರಡು ಕೈಯಿಂದ ಎಷ್ಟು ಹಣ ಚಾಚಬಹುದೋ ಆದಷ್ಟು ಹಣವನ್ನು ಹರ್ಷ ಸಾಯಿ ಹಲವರಿಗೆ ನೀಡಿದ್ದಾರೆ. ಇದೆಲ್ಲ ನಡೆದು ಸಂಜೆ ಆಗಿದ್ದು, ಆಗ ಆ ಇಬ್ಬರು ಹುಡುಗರಿಗೆ ತಮ್ಮಿಂದ ಎಲ್ಲರಿಗೂ ಫ್ರೀ ಪೆಟ್ರೋಲ್ ಕೊಡುತ್ತಿರುವ ವಿಚಾರ ತಿಳಿದು ಬಂಕ್ ಬಳಿ ಆಗಮಿಸಿದ್ದಾರೆ.
ಆ ಇಬ್ಬರು ಹುಡುಗರ ಜೊತೆ ಮಾತನಾಡಿದ ಬಳಿಕ ಹರ್ಷ ಅವರಿಗೆ ದುಬಾರಿ ಗಿಫ್ಟ್ ಕೊಟ್ಟು ಫೈವ್ ಸ್ಟಾರ್ ಹೋಟೆಲ್ಗೆ ಕರೆದುಕೊಂಡು ಹೋಗಿದ್ದಾರೆ. ಮಾತುಕತೆ ನಡೆಯುತ್ತಿದ್ದ ವೇಳೆ ಇಬ್ಬರು ಮತ್ತೆ ಜಗಳ ಆಡಬಾರದು ಎಂದು ಪೆಟ್ರೋಲ್ ರಹಿತ ವಿದ್ಯುತ್ ಚಾಲಿತ ಬೈಕ್ನ ಗಿಫ್ಟ್ ಆಗಿ ನೀಡಿದ್ದಾರೆ. ಈ ಸಂಪೂರ್ಣ ಘಟನೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ಹರ್ಷ ಸಾಯಿ ಅವರ ಪ್ರತಿಯೊಂದು ವಿಡಿಯೋ ವಿಭಿನ್ನವಾಗಿರುತ್ತದೆ. 20 ಲಕ್ಷ ರೂಪಾಯಿ ಕಾರನ್ನು ಚಿಲ್ಲರೆ ಹಣ ಕೊಟ್ಟು ಖರೀದಿಸಿದ್ದರು. ಈ ವಿಡಿಯೋ ನೋಡಿ ಅನೇಕ ಕಾರು ಕಂಪನಿಗಳು ಕರೆ ಮಾಡಿ ಉಚಿತವಾಗಿ ಕಾರು ನೀಡುವುದಾಗಿ ಆಫರ್ ಮಾಡಿದ್ದಾರಂತೆ. ಮತ್ತೊಂದು ವಿಡಿಯೋದಲ್ಲಿ ತಮ್ಮ ಸಬ್ಸ್ಕ್ರೈಬರ್ಸ್ಗೆ ಮಾಲಿನಲ್ಲಿ ಏನು ಬೇಕಿದ್ದರೂ ತೆಗೆದುಕೊಳ್ಳುವಂತೆ ಹೇಳಿದ್ದರು. ಹೀಗೆ ಒಂದೊಂದೇ ವಿಭಿನ್ನ ವಿಡಿಯೋ ಅಪ್ಲೋಡ್ ಮಾಡಿ ಮನರಂಜಿಸುತ್ತಾರೆ. ಪ್ರಸಿದ್ಧ ಯೂಟ್ಯೂಬರ್ ಹರ್ಷ ಸಾಯಿ ಅವರು ಜನರಿಗೆ ಸಹಾಯ ಮಾಡಲು ಹೆಸರುವಾಸಿಯಾಗಿದ್ದಾರೆ. ಮಿಸ್ಟರ್ ಬೀಸ್ಟ್ನಂತೆಯೇ ಹರ್ಷ ಕೂಡ ಅದನ್ನು ನಿರೀಕ್ಷಿಸುವವರಿಗೆ ಅದೃಷ್ಟವನ್ನು ತರುತ್ತಾನೆ. ಹಾಗೆ ಮಾಡುವ ಮೂಲಕ ಅವರು ಮೂರು ಭಾಷೆಗಳಲ್ಲಿ ಸುಮಾರು 1 ಕೋಟಿ ಚಂದಾದಾರರನ್ನು ಸಂಗ್ರಹಿಸಿದ್ದಾರೆ, ತೆಲುಗು, ಹಿಂದಿ ಮತ್ತು ತಮಿಳಿನಲ್ಲಿ. ಸ್ನೇಹಿತರೆ, ಇದಿಷ್ಟು ಹರ್ಷ ಸಾಯಿ ಅವರ ಬಗೆಗಿನ ಮಾಹಿತಿ. ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಸಹ ಕ್ಲಿಕ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.